ನೀವು ಡಿಸೈಡ್ ಮಾಡಾಗಿದೆಯಾ ಏನೇನು ಮ್ಯಾನಿಫೆಸ್ಟ್ ಮಾಡಬೇಕು ಅಂಥೇಳಿ, ಅದಕ್ಕೆ ಹೇ ಯಾವ ಮ್ಯಾನಿಫೆಸ್ಟೇಷನ್ ಮೆಥಡನ್ನು ಯೂಸ್ ಮಾಡಬೇಕು ಅಂತ ಹೇಳಿ ನೀವು ಆಲ್ರೆಡಿ ಡಿಸೈಡ್ ಮಾಡಿ ಅದನ್ನು ಆಲ್ರೆಡಿ ಇಂಪ್ಲಿಮೆಂಟ್ ಮಾಡಿದರೆ, ನೀವು ಈ ತಕ್ಷಣಕ್ಕೆ ಯಾವುದೇ ಆದಂಥ ಮ್ಯಾನಿಫೆಸ್ಟೇಷನ್ ವೀಡಿಯೋಸು, ಟಿಪ್ಸು ಅಥವಾ ಟೆಕ್ನಿಕ್ಸನ್ನು ತಿರ್ಗಾ ಹುಡ್ಕಕ್ಕೆ ಹೋಗಬೇಡಿ. ಯಾಕಂದರೆ ಆಲ್ರೆಡಿ ನೀವು ಏನನ್ನು ಬಯಸ್ತಿದ್ದೀರೋ ಅದು ಆಲ್ರೆಡಿ ನಿಮ್ಮದಾಗಿದೆ. ಲಾ ಆಫ್ ಅಸಂಪ್ಷನ್ ಮತ್ತು ಲಾ ಆಫ್ ವಿಜುವಲೈಸೇಷನಲ್ಲಿ ನಾನು ನಿಮಗೆ ಹೇಳಿದ್ದೀನಿ, ಯಾವುದಾದ್ರೂ ಮೆಥಡನ್ನು ಇಂಪ್ಲಿಮೆಂಟ್ ಮಾಡಿದಾಗ ನೀವು ಹೇಗೆ ಆ ಫೀಲ್ ಆಫ್ ಸ್ಯಾಟಿಸ್ಫ್ಯಾಕ್ಷನ್ನ ನೀವು ಇಟ್ಕೊಬೇಕಾಗತ್ತೆ ನಿಮ್ಮ ಡಿಸೈರ್ನ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟಂತ. ಯಾವುದೇ ಪ್ರಶ್ನೆ ಇಲ್ಲದೆ ಇದು ಹೇಗಾಗುತ್ತೆ ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟಂತ ತಿರ್ಗಾ ಬೇರೆ ಒಂದು ವೀಡಿಯೋಸ್ ಅದೇ ಒಂದು ಡಿಸೈರ್ಗೆ ನೀವು ಹುಡುಕ್ತಾ ಹೋದರೆ ನೀವು ನಿಮ್ಮ ಮ್ಯಾನಿಫೆಸ್ಟೇಷನ್ ಮೇಲೆ ನೀವು ನಂಬ್ತಾ ಇಲ್ಲ ಅಂತ, ನಿಮ್ಮ ಮ್ಯಾನಿಫೆಸ್ಟೇಷನ್ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿ ನೀವು ತಿರ್ಗಾ ಬೇರೆ ಒಂದು ಮೆಥಡ್ಸನ್ನು ಹುಡುಕ್ತಾ ಇದ್ದೀರಾ.
ನೀವು ನಿಮ್ಮ.
ನೀವು ಇದೇ ಒಂದು ಲೂಪ್ ಥರ ತಿರುಗ್ತಾನೆ ಇರ್ತೀರ. ನೀವು ಆ ಮ್ಯಾನಿಫ್ ನೀವು ಏನೇನು ಡಿಸೈರ್ ಮಾಡ್ತಿದ್ರೋ ಅದು ಮ್ಯಾನಿಫೆಸ್ಟ್ ಆಗೋದಿಲ್ಲ. ಸೊ ನೀವು ಏನೇನು ಮಾಡಬೇಕು ಅದನ್ನು ನೀವು ಆಲ್ರೆಡಿ ಮಾಡಿದ್ದೀರಾ. ನೀವು ಯಾವುದನ್ನು ಪಡಿಬೇಕಂದ್ಕೊಂಡಿದ್ದೀರೋ ಅದು ಆಲ್ರೆಡಿ ಯೂನಿವರ್ಸಿಗೆ ಹೇಳಿದ್ದೀರಾ. ಅದು ಈಗ ವರ್ಕ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಕೆಲಸ ಬರೀ ಆಲ್ರೆಡಿ ನೀವು ಲಾ ಆಫ್ ಅಸಂಪ್ಷನ್ನ ಫಾಲೋ ಮಾಡೋದು ನಿಮ್ಮ ಹತ್ರ ಆಲ್ರೆಡಿ ಇದೆ ಅಂತ ಹೇಳ್ಬಿಟ್ಟಂತ. ನಿಮ್ಮ ಥಾಟ್ಸ್ ಮೇಲೆ ನಿಮಗೆ ಗಮನ ಇರಲಿ. ನೀವು ನೆಗೆಟಿವ್ ಮೈಂಡ್ಸೆಟ್ಗೆ ಹೋಗಬೇಡಿ. ನಿಮ್ಮ ಮ್ಯಾನಿಫೆಸ್ಟೇಷನ್ ಮೇಲೆ ನಿಮಗೆ ನಂಬಿಕೆ ಇರಲಿ.